ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸ್ಮಿತಾ. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ನಾವು ರಾಗಿಗುಡ್ಡದ ಶ್ರೀ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಬರೋದು ಜಯನಗರದ ಹತ್ರ. ಹಾಗೆ ಇಲ್ಲಿ ಬಸ್ಸಲ್ಲಿ ಹೋಗ್ಬೋದು. ದೇವಸ್ಥಾನ ತುಂಬ ಚೆನ್ನಾಗಿದೆ. ಹಾಗೆ ನಂಗೆ ಜಾಸ್ತಿ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ಸ್ವಲ್ಪ ಮಾತ್ರ ಮಾಡಿಕೊಂಡೆ. ಇದು ಹೊರಗಡೆ ಪ್ರಸಾದ ಕೊಡ್ತಾ ಇರೋ ಜಾಗ. ದೇವಸ್ಥಾನ ತುಂಬ ದೊಡ್ಡದಾಗಿದೆ, ತುಂಬ ಜಾಗ ಇದೆ, ಪಾರ್ಕ್ ಇದೆ, ಮಕ್ಕಳಿಗೆ ಆಟ ಆಡೋಕ್ಕೆ ಜಾರಬಂಡಿ, ಚೇರು ಆ ಥರದ್ದೆಲ್ಲ ಇದೆ. ಅದನ್ನು ಹೋಗಿದ್ದು ಲೇಟಾಗಿತ್ತು, ಅದನ್ನೆಲ್ಲ ಫೋಟೋ ತಕ್ಕೊಳ್ಳೋಕ್ಕೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹಾಗಾಗಿ ಸ್ವಲ್ಪ ಮಾತ್ರ ವೀಡಿಯೋ ಮಾಡ್ಕೊಂಬಂದೆ. ಇಲ್ಲಿ ಮೂರು ವಿಗ್ರಹ ಇದೆ, ಮೂವತ್ತೆರಡು ಅಡಿ ಒಂದೇ ಕಲ್ಲಿನಲ್ಲಿ ಕೆತ್ತಿರೋ ಅಂಥ ವಿಗ್ರಹಗಳು. ಅಂದರೆ ಒಂದು ಮೂರು ವಿಗ್ರಹನೂ ಬೇರೆ ಬೇರೆ ಕಲ್ಲಲ್ಲಿ ಕೆತ್ತಿದ್ದಾರೆ. ಅದು ದೊಡ್ಡದಾಗಿದೆ, ಮೂವತ್ತೆರಡು ಅಡಿ ಇದೆ. ಅದನ್ನು ಎರಡು ಸಾವಿರದ ಇಸ್ವಿನಲ್ಲಿ ಕೆತ್ತೋದಕ್ಕೆ ಶುರು ಮಾಡಿದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಅದನ್ನು ಸ್ಥಾಪನೆ ಮಾಡಿದ್ದಾರೆ. ತುಂಬ ದೊಡ್ಡದಾಗಿದೆ. ಈಗ ಅದನ್ನು ನೋಡ್ಕೊಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇದು ಅದು ಹೋಗೋ ದಾರಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಸಿಕ್ಬಿಡುತ್ತೆ. ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ದೇವರುಗಳ ವಿಗ್ರಹನ ಕೆತ್ತನೆ ಮಾಡಿ ನಿಲ್ಲಿಸಿದ್ದಾರೆ. ಇದು ಮೂವತ್ತೆರಡು ಅಡಿ ಇದೆ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಮಕ್ಕಳುಗಳಿಗೆ ಹಾಲಿಡೇಸಲ್ಲಿ, ದಸರಾ ಹಾಲಿಡೇಸಲ್ಲಿ ಎಲ್ಲಿಗಾದರೂ ಹೋಗಬೇಕು ಅಂತಿದ್ರೆ ಇಲ್ಲಿಗೆ ಹೋಗ್ಬೋದು. ನಮಗೂ ದೇವಸ್ಥಾನಕ್ಕೆ ಹೋಗಿ ಬಂದಾಗುತ್ತೆ, ಮಕ್ಕಳಿಗೂ ಪಾರ್ಕ್ಗೆ ಕರ್ಕೊಂಡು ಹೋಗಾಗ ಆಗುತ್ತೆ. ಇಲ್ಲಿ ಬೋರ್ಡ್ ಇದೆ, ತೋರಿಸ್ತೀನಿ ರೀ. ಇದನ್ನು ಎರಡು ಸಾವಿರದ ನಾಲ್ಕರಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಅಂದರೆ ಹತ್ತು ವರ್ಷ ಆಯಿತು. ಹಾಗೆ ನಾವು ಮಕ್ಕಳು ಕೂಡ ಆಟ ಆಡ್ಕೊಂಡಿದ್ರಲ್ಲಿ ತುಂಬ ಖುಷಿಯಾಗಿದ್ದರು. ಕೈಗೆ ಸಿಗ್ತಿರ್ಲಿಲ್ಲ, ಅಷ್ಟು ಜಾಗ ಇತ್ತು, ಫ್ರೀ ಆಗಿತ್ತು. ಹಾಗಾದರೆ ನಾವು ಹೋಗಿದ್ದು ತುಂಬ ಲೇಟ್ ಆಗಿದ್ದರಿಂದ ಅಲ್ಲಿ ವಾಚ್ಮ್ಯಾನ್ಗಳು ಪಿ ಪಿ ಊದಿ ಊದಿ ಕಳಿಸ್ತಾ ಇದ್ರು ಹೊರಗಡೆ ಹೋಗಿ ಅಂತ. ಹಾಗಾಗಿ ನಾವು ಸ್ವಲ್ಪ ಹೊತ್ತು ಇದ್ಬಿಟ್ಟು ಆ ಕಡೆ ಎಲ್ಲ ನೋಡಿಕೊಂಡು ಹಾಗೆ ಬಂದುಬಿಟ್ವಿ. ಅಲ್ಲಿ ಒಂದು ಗಣಪತಿ ಇದೆ.
ನೀವೇನಾದರೂ ಆ ದೇವಸ್ಥಾನಕ್ಕೆ ಹೋಗೋದಾದರೆ ಬೇಗ ಹೋಗಿ, ಅಟ್ಲೀಸ್ಟ್ ಒಂದು ಹತ್ತು ಗಂಟೆಗೆ ಅಲ್ಲಿ ರೀಚ್ ಆಗೋದಕ್ಕೆ ಟ್ರೈ ಮಾಡಿ. ಅಷ್ಟು ಬೇಗ ಹೋದರೆ ಮಾತ್ರ ಅಲ್ಲಿ ಎಲ್ಲದನ್ನು ಚೆನ್ನಾಗಿ ನೋಡ್ಕೊಬರ್ಬೋದು. ಪಾರ್ಕಲ್ಲಿ ಕೂಡ ಹೋಗಿ ಆಟಾಡ್ಕೊಬರ್ಬೋದು. ಪಾರ್ಕ್ ಇರೋ ಜಾಗ ನನಗೆ ಇಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದು ದೇವಸ್ಥಾನದ ಒಳಗಡೆನೇ ಇದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದು ಎಂಟ್ರೆನ್ಸ್. Thank you. ನಾನು ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ.